ಕಪ್ಪು ಸೌಂದರ್ಯ.
ಇದು ನನ್ನ ಕತೆ. ನನಗೆ ಸ್ವಾತಂತ್ರ್ಯ ಬಿಟ್ಟು ಬೇರೇನೂ ಗೊತ್ತಿಲ್ಲದಿದ್ದಾಗ ಇದು ಶುರುವಾಯಿತು. ನಾನು ಸ್ವಲ್ಪ ಕಿಡಿಗೇಡಿಯೂ ಹೌದು. ನಿನಗೆ ದಣಿವಾಗಿದ್ಯಾ? ನಾನ್ ಯಾರನ್ನ ತಮಾಷೆ ಮಾಡ್ತಿದ್ದೀನಿ? ನಿನ್ಗೆ ಯಾವತ್ತೂ ದಣಿವಾಗಲ್ಲ.
<laughs> ಇಲ್ಲ, ನಾನು ದಿನಗಳಿಂದ ಶಕ್ತಿಯನ್ನು ಪಡೆದುಕೊಂಡಿದ್ದೇನೆ. ಸೋಲಲು ಸಿದ್ಧರೇ?
ಮತ್ತೆ ನಾನ್ಯಾರು ಅಂತ ಗೊತ್ತಾ? ನಾನು ಚಾಂಪಿಯನ್. ನಾನೇ ಯಾವತ್ತಿನ ಹಾಗೆ. <laughs> ಅದು ನಾನು, ಅದ್ಭುತ ಪ್ರದರ್ಶಕ. ಅದೃಷ್ಟವಶಾತ್ ಯಾರಾದರೂ ಯಾವಾಗ್ಲೂ ನನ್ನ ಗೊರಸುಗಳನ್ನ ನೆಲದ ಮೇಲೆ ಇಡ್ತಾರೆ.
ಹನಿ, ಇದು ಸ್ವಲ್ಪ ನಿದ್ದೆ ಮಾಡುವ ಸಮಯ.
ಅದು ನನ್ನ ತಾಯಿ ಡಚಸ್. ಅಮ್ಮ, ನೀವದನ್ನ ನೋಡಿದ್ರ ನಾನು ಹಾರ್ತಿದ್ದೆ.
ನೀನು ಮೇಲೇರುತ್ತಿರುವುದನ್ನು ನೋಡಿದೆ ನನ್ನ ತಾರೆ. ಆದರೆ ನೆನಪಿಡು, ನಿಜವಾದ ಚಾಂಪಿಯನ್ಗಳು ಹೇಗೆ ಮೇಲೇರಬೇಕು, ವಿನಮ್ರರಾಗಿರಬೇಕು ಎಂದು ತಿಳಿದಿದೆ.
ವಿನಮ್ರ? ಅದು ಅಂದ್ರೆ ಗೆಲುವು ಅಲ್ವಾ?
ಖಂಡಿತವಾಗಿ. ಮತ್ತು ಯಾವಾಗಲೂ ಕಷ್ಟಪಟ್ಟು ಕೆಲಸ ಮಾಡಿ ಆ ಒಡೆತಗಳನ್ನು ಓಡಾಟಕ್ಕೆ ಇರಿಸು, ಆಟಕ್ಕಾಗಿ ಅಲ್ಲ.
ನನ್ನ ತಾಯಿಯ ಬುದ್ಧಿವಂತಿಕೆಯ ಮಾತುಗಳು ನನಗೆ ಯಾವಾಗಲೂ ಶಕ್ತಿ ತುಂಬುತ್ತಿತ್ತು. ಮತ್ತೆ ಆಕೆಯ ಪದಗಳನ್ನು ರಹಸ್ಯ ನಿಧಿಯಂತೆ ಕಾಪಾಡಿಕೊಳ್ಳುತ್ತಿದ್ದೆ. ಸರಿ ಮಿಸ್ಟರ್ ಚಾಂಪಿಯನ್, ವೇಗವಾಗಿ ಯೋಚಿಸಿ. ನಾವು ಮುಂದಿನ ಓಟವನ್ನ ಕಣ್ಮುಚ್ಚಿ ಓಡ್ತೇವೆ.
ಕಣ್ಣು ಮುಚ್ಚಿ? ಅದು ನನಗೆ ನಿದ್ರೆಯ ಸಮಯ ಎಂಬ ಇನ್ನೊಂದು ಪದ.
ನಾನು ನನ್ನ ನಿರಾತಂಕದ ದಿನಗಳನ್ನ ಕಳ್ಕೊಂಡಿದ್ದೇನೆ. ನಾವು ಫಾರ್ಮರ್ ಗ್ರೇ ಒಡೆತನದ ವಿಶಾಲವಾದ ಹುಲ್ಲುಗಾವಲಲ್ಲಿ ವಾಸ ಮಾಡ್ತಿದ್ವು. ಅವರು ನಮ್ಮನ್ನ ಬಹಳ ಪ್ರೀತಿ ಮತ್ತೆ ಸೌಮ್ಯತೆಯಿಂದ ನಡೆಸ್ಕೊಳ್ತಾ ಇದ್ರು. ಪ್ರತಿ ಸೂರ್ಯೋದಯ ಕೂಡ ಹೊಸ ಆಟಗಳಿಗೆ ಭರವಸೆಯಾಗಿತ್ತು. ಕತ್ತಲೆ ಆದ ನಂತರ ಕತೆಗಳನ್ನ ತರ್ತಾ ಇತ್ತು. ಒಂದಿನ ಅವನು ನನ್ನ ಹತ್ರಕ್ ಬಂದ. ಹೇ ಕುದುರೆ, ನಾನಿವತ್ತು ನಿನಗೆ ಪಾಠ ಕಲ್ಸೋದಿಕ್ಕೆ ಶುರು ಮಾಡ್ತಾ ಇದ್ದೀನಿ. ಪಾಠಗಳು ಅಂದ್ರೆ ಬಿಟ್, ಬ್ಲಿಟ್ಸ್ ಮತ್ತೆ ಸ್ಯಾಡಲ್ ಅಂತ ನಾನು ಆದಷ್ಟು ಬೇಗ ಅರ್ಥ ಮಾಡ್ಕೊಂಡೆ. ಅದು ತುಂಬಾನೇ ಕಷ್ಟಕರವಾಗಿತ್ತು. ನಾನ್ ನಿಮ್ಗೆ ಹೇಳ್ತಾ ಇದ್ದೇನೆ, ಅದಂತೂ ನಿಜಕ್ಕೂ ಕಷ್ಟವಾಗಿತ್ತು. ಕಮಾನ್, ಆದಷ್ಟು ಬೇಗ. ನಾವಿನ್ನೊಂದ್ಸಲ ಪ್ರಯತ್ನ ಮಾಡೋಣ, ಏನಂತೀಯ? ಬೆಟ್ ಭಯಾನಕವಾಗಿತ್ತು. ನನ್ನ ಬಾಯಲ್ಲಿ ಅದು ನೋವಾಗ್ತಾ ಇತ್ತು. ಊ ಹೇ ಗೆಳೆಯ, ತಗೋ ಒಂದಷ್ಟು ಓಡಿಸ್ತೀನು. ಒಳ್ಳೆ ಹುಡುಗ ನೀನು. ನಾನು ಅವನನ್ನ ನಂಬದೆ ಮತ್ತೆ ಆದಷ್ಟು ಬೇಗ ಬಿಟ್ ಅಂಡ್ ಬ್ರೈಡ್ಗೆ ಹೊಂದ್ಕೊಂಡೆ. ಜೊತೆಗೆ ಹಿಂಸೆ ಬೋನಸ್ ಆಗಿತ್ತು. ಆನಂತರ ಸ್ಯಾಡಲ್ ಬಂತು. ನನ್ನ ತಾಯಿ ಮನುಷ್ಯರನ್ನ ಒದೆಯೋದನ್ನ ನಾನು ನೋಡಿದ್ದೆ. ವಿಚಿತ್ರ ಅಂದ್ರೆ ನನ್ನ ಯಜಮಾನನನ್ನ ಹೊತ್ಕೊಂಡು ಹೋಗೋದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಿತ್ತು. ಯಾರು ಬಂದ್ರು ನೋಡಿ, ನಿಜವಾದ ಪ್ರೋ. ಅಜೆಂಡಾದಲ್ಲಿ ಮುಂದೆ ಶೂಗಳಿದ್ವು.
ಅಮ್ಮ, ಇದೇನಮ್ಮ ಇದು? ಟ್ಯಾಪ್ ಶೂಗಳ?
ಇಲ್ಲ ಕಂದ, ಅದನ್ನು ರಸ್ತೆಯಿಂದ ನಿನ್ನ ಕಾಲನ್ನು ರಕ್ಷಿಸಲು ಹಾಕಿರುವುದು, ಕುಣಿಯುವುದಕ್ಕಲ್ಲ.
ನಾನು ಎಲ್ಲಾ ವಸ್ತುಗಳಿಗೆ ಹೊಂದ್ಕೋತಿರ್ಬೇಕಾದ್ರೆ ಜಾನ್ ಮ್ಯಾನ್ಲಿ ಕಾಣಿಸ್ಕೊಂಡ್ರು. ನೀವು ಒಳ್ಳೆ ಕುದುರೆ ತಂದಿದ್ದೀರಾ. ಮಿಸ್ಟರ್ ಗಾರ್ಡನ್ಗೆ ಇದರ ಅಗತ್ಯ ಇದೆ. ಮಿಸ್ಟರ್ ಗಾರ್ಡನ್ ಜಾನ್ ಅವರ ಬಾಸ್ ಆಗಿದ್ರು. ಅವರು ಹತ್ರದಲ್ಲೇ ಬಂಗ್ಲೆನಲ್ಲಿ ವಾಸ ಮಾಡ್ತಿದ್ರು. ಎಲ್ಲಿ ಅದು? ಓ, ಅಲ್ಲಿದೆ. ಅದ್ಭುತವಾಗಿದೆ ಮತ್ತೆ ಮಿನುಗ್ತಾ ಇದೆ. <laughs> ಜಾನ್ ಖುಷಿನಲ್ಲಿ ತೇಲಾಡ್ತಿದ್ದ. ಅದು ಅದೇನಾ? ಹೌದು, ಅದು ಬರೀ ಸುಂದರವಾಗಿರೋದಷ್ಟೇ ಅಲ್ಲ, ಒಳ್ಳೆ ನಡತೆ ಕೂಡ. ನಾನ್ ತಗೋತೀನಿ. ಆಮೇಲೆ ನನಗೆ ಗೊತ್ತಾಯ್ತು, ನನಗೆ ಪರಿಚಯ ಇರುವಂತ ಎಲ್ರನ್ನೂ ನಾನು ಬಿಟ್ಟು ಹೋಗ್ಬೇಕಿತ್ತು. ಅಮ್ಮ, ನಾನ್ ನಿಜವಾಗ್ಲೂ ಹೋಗ್ಬೇಕಾ?
ಅದು ಒಳ್ಳೆಯ ಮನೆ ಕಂದ. ಮತ್ತು ನೆನಪಿಡು, ಗಾರ್ಡನ್ ಅವರ ಮನೆಯಲ್ಲಿ ತುಂಬಾ ಹುಲ್ಲಿದೆ.
ಆದ್ರೆ ನಿನ್ನನ್ ಬಿಟ್ಟು ಹೋಗ್ಬೇಕಲ್ಲ.
ನನ್ನ ಸಲಹೆಯನ್ನು ನೆನಪಿಡು. ಕಷ್ಟಪಟ್ಟು ಕೆಲಸ ಮಾಡು. ನಾನು ಯಾವಾಗಲೂ ನಿನ್ನ ಪ್ರೀತಿಸುತ್ತೇನೆ.
ನನ್ನನ್ನ ಪ್ರೀತಿಸ್ತಾ ಇದ್ದಂಥ ಮನೆನ ನಾನು ಬಿಟ್ಟು ಹೋಗ್ಬೇಕಾಯ್ತು. ಜಾನ್ ನನ್ನನ್ನ ಬರ್ಕ್ವಿಕ್ ಹೊಸ ಮನೆಗೆ ಕರ್ಕೊಂಡು ಹೋದ. ಈ ಕಡೆ ಬಾ, ಇದು ನಿನ್ನ ಹೊಸ ಮನೆ. ಹಲೋ. ಓ, ನಮಸ್ಕಾರ. ಇದೊಂದು ಚುರುಕಾದ ಚಿಕ್ಕ ಕುದುರೆಯಾಗಿತ್ತು. ಅದರ ರೇಷ್ಮೆಯ ಮೈಬಣ್ಣ ಯಾವಾಗ್ಲೂ ಹೊಳಿತಾ ಇತ್ತು. ನಾನು ಮೇರಿಲ್ಯಾಕ್ಸ್, ನಿನ್ ಹೆಸ್ರೇನು? ನನಗೆ ನಿಜವಾಗ್ಲೂ ಇನ್ನೂ ಗೊತ್ತಿಲ್ಲ. ಚಿಂತೆ ಮಾಡ್ಬೇಡ, ಆದಷ್ಟು ಬೇಗ ನಿನ್ಗೊಂದು ಒಳ್ಳೆ ಹೆಸರು ಕೊಡ್ತಾರೆ.
ಹ್ಮ್, ಆಶಾದಾಯಕವಾಗಿ ಅವರು ಅವನಿಗೆ ಕೊಟ್ಟಿದ್ದಕ್ಕಿಂತ ಉತ್ತಮವಾದದ್ದು ನನ್ನ ಹಳೆಯ ಅಂಗಡಿ.
ಆಗ ಚೆಸ್ಟ್ನೆಟ್ ಮೇರ್ಗೆ ಕೋಪ ಬಂತು. ಜಿಂಜರ್, ನೀನ್ ಎಲ್ರನ್ನೂ ಹೊಡಿದೇ ಇದ್ದಿದ್ರೆ ಈ ರೀತಿ ಯಾವತ್ತೂ ಆಗ್ತಿರ್ಲಿಲ್ಲ.
ಅದನ್ನು ಮುಂದುವರಿಸು ಮತ್ತು ನಾನು ನಿನ್ನನ್ನು ಹೊಡೆಯಲು ಪ್ರಾರಂಭಿಸುತ್ತೇನೆ.
ಆಕೆ ಯಾಕೆ ಅಷ್ಟೊಂದು ತರಲೆ? ಜಿಂಜರ್ನ ಪ್ರಾರಂಭದ ದಿನ ಚೆನ್ನಾಗಿರ್ಲಿಲ್ಲ. ಆಕೆನ ನೋಡ್ಕೊಳ್ತಾ ಇದ್ದವನು ಒಳ್ಳೆಯವನಲ್ಲ. ಎಲ್ಲ ಮನುಷ್ಯರು ಪ್ರೀತಿ ತೋರ್ಸೋದಿಲ್ಲ ಅಂತ ಅವತ್ ನನಗೆ ಗೊತ್ತಾಯ್ತು. ಅವತ್ತಿನ ದಿನ ನನ್ನ ಹೊಸ ಯಜಮಾನ ಗಾರ್ಡನ್ ನನ್ನನ್ನ ನೋಡೋದಿಕ್ಕೆ ಬಂದ್ರು. ಇದು ಸುಂದರವಾಗಿದೆ. ನಾವಿನ್ನೂ ಇದಕ್ಕೆ ಹೆಸರಿಟ್ಟಿಲ್ಲ ಸರ್. Black Beauty ಅಂದ್ರೆ ಹೇಗಿರುತ್ತೆ? ತುಂಬಾ ಚೆನ್ನಾಗಿರುತ್ತೆ. ಅವತ್ತು ನನಗೆ ಬ್ಲ್ಯಾಕ್ ಬ್ಯೂಟಿ ಅಂತ ಹೆಸರಿಟ್ರು. ಮತ್ತೆ ರಿಂಗ್ ಕೂಡ ನನಗಿಷ್ಟ ಆಯಿತು. ಆದಷ್ಟು ಬೇಗ ನಾನು ಜಿಂಜರ್ ಜೊತೆ ಗಾಡಿ ಎಳೆಯೋದಕ್ಕೆ ಸೇರ್ಕೊಂಡೆ. ಆದ್ರೆ ನನಗ್ ಚಿಂತೆ ಆಗಿತ್ತು, ಅವಳು ಕೆಟ್ಟ ಸ್ವಭಾವದವಳು ಅಂತ. ಅವಳು ಕಠಿಣವಾಗಿದ್ಲು, ಆದ್ರೆ ಒಳ್ಳೆವಳೆ. ನಮ್ಮಿಬ್ರದ್ದು ಒಳ್ಳೆ ಟೀಮ್ ಅಲ್ವಾ?
ಹ್ಮ್, ನಾನು ಭಾವಿಸುತ್ತೇನೆ. ಹೊಸಬರಿಗೆ.
ಮೆರಿಲೆಕ್ಸ್ ನನಗೆ ಆದಷ್ಟು ಬೇಗ ಫ್ರೆಂಡ್ ಆದ್ಲು. ಆದ್ರೆ ಜಿಂಜರ್ ಸ್ವಲ್ಪ ಸಮಯ ತಗೊಂಡ್ಲು. ಆದಷ್ಟು ಬೇಗ ರಸ್ತೆನಲ್ಲಿ ನಾವಿಬ್ರು ಒಳ್ಳೆ ಲಯ ಕಂಡ್ಕೊಂಡ್ವು. ನಾವು ಕಷ್ಟಪಟ್ಟು ಕೆಲಸ ಮಾಡ್ತಿದ್ವು ಮತ್ತೆ ಪ್ರತಿ ವಾರ ಒಂದು ದಿನ ನಮ್ಗೆ ರಜೆ ಸಿಗ್ತಾ ಇತ್ತು. ಊಹೂ! ಜಿಂಜರ್ ಮತ್ತೆ ನಾನು ಒಬ್ರಿಗೊಬ್ರು ರೇಸ್ ಮಾಡ್ತಾ ಇದ್ವು, ನಗ್ತಿದ್ವಿ, ಸಂತೋಷ ಪಡ್ತಿದ್ವಿ. ನಾನು ಮೊದಲನೇ ದಿನ ಬಂದಾಗ ನೀನ್ ಅಷ್ಟೊಂದು ಕೋಪ ಮಾಡ್ಕೊಳ್ತಿದ್ದೆ ಅಂತ ನನಗ್ ನಂಬೋದಿಕ್ಕೇ ಆಗ್ತಿಲ್ಲ.
ಒಳ್ಳೆಯದು, ದಯೆಯು ಇಲ್ಲಿ ಸಾಕಷ್ಟು ಸಾಂಕ್ರಾಮಿಕವಾಗಿದೆ.
ನನ್ನನ್ನು ಕೂಡ ಮನುಷ್ಯರು ಅವ್ರ ಕೆಲಸಗಳಿಗೆ ಬಳಸ್ಕೋತಿದ್ರು.
ನನ್ನ ಹಿಂದೆ ಮಾನವರು ತಮ್ಮ ಯೋಜನೆಗಳಿಗೆ ನನ್ನನ್ನು ಬಳಸಿದರು. ಆದರೆ ನನ್ನ ಹಿಂದಿನ ಮಾಸ್ಟರ್ಗಳಲ್ಲಿ ಒಬ್ಬರೂ ನಾನು ಇಲ್ಲಿ ಕಂಡುಕೊಂಡ ಉಷ್ಣತೆಯನ್ನು ತೋರಿಸಲಿಲ್ಲ.
ಅವಳ ಕತೆ ನನ್ನ ಹೃದಯನ ಹಿಂಡ್ತಾ ಇತ್ತು. ಅಯ್ಯೋ ಪಾಪ ಜಿಂಜರ್. ಆದ್ರೆ ನೀನೀಗ ಸಂತೋಷವಾಗಿದ್ಯಾ ಅಲ್ವಾ?
<laughs> ಹೌದು, ನಾನೆಂದಿಗೂ ಇಷ್ಟಪಟ್ಟಿದ್ದೇನೆ ಎಂದು ಭಾವಿಸಲಿಲ್ಲ.
ಬಿರ್ಡ್ ವೀಕ್ ಪಾರ್ಕ್ನಲ್ಲಿ ನಾವು ನಮ್ಮ ದಿನನ ಆನಂದಿಸ್ತಾ ಖುಷಿಯಾಗಿ ಕಾಲ ಕಳೀತಿದ್ವು. ಅಲ್ಲಿ ಎಲ್ರೂ ನಮ್ಮನ್ನ ಪ್ರೀತಿಸ್ತಾ ಇದ್ರು. ಜಾನ್, ಮಿಸ್ಟರ್ ಗಾರ್ಡನ್ ಮತ್ತೆ ಯಂಗ್ ಗ್ರೀನ್ ಜೋನ್ ಕೂಡ. ಇವನು ಆಕರ್ಷಕವಾಗಿದ್ದಾನೆ, ಈಗಷ್ಟೇ ಹುಟ್ಟಿರೋ ಕುದುರೆ ಹಾಗೆ. ಆದ್ರೆ ನಮ್ಮ ಸಂತೋಷ ಅಲ್ಪಕಾಲದ್ದಾಗಿತ್ತು. ಮಿಸ್ಟರ್ ಗಾರ್ಡನ್ ಅವರ ಪತ್ನಿಗೆ ಹುಷಾರಿಲ್ದಂಗಾಯ್ತು ಮತ್ತವರು ಬೇರೆ ಕಡೆ ಹೋಗ್ಬೇಕಾಯ್ತು. ನನಗೆ ತುಂಬಾ ನೋವಾಗ್ತಿದೆ, ಆದ್ರೆ ನಾನು ನನ್ನ ಸುಂದರವಾದ ಕುದುರೆಗಳನ್ನ ಮಾರ್ಲೇಬೇಕು. ಆದಷ್ಟು ಬೇಗ ಮನೆ ಖಾಲಿ ಮಾಡ್ಬೇಕಾಯ್ತು ಮತ್ತೆ ನಾವೆಲ್ಲ ಬೇರೆ ಕಡೆ ಹೋಗೋದಿಕ್ ಸಿದ್ಧವಾಗ್ಬೇಕಾಯ್ತು. ನನ್ನ ಅದ್ಭುತವಾದ ಜೋಡಿಗಳೇ, ನಾನ್ ನಿಮ್ಮನ್ನ ಮಿಸ್ ಮಾಡ್ಕೋತೀನಿ. ಕನಿಷ್ಠ ನೀವಿಬ್ರಾದ್ರೂ ಜೊತೆಗಿರ್ತೀರಾ? ನಾವು ಆದಷ್ಟು ಬೇಗ ಭೇಟಿಯಾಗೋಣ.
ನಿನ್ನನ್ನು ನಾವೆಂದಿಗೂ ಮರೆಯುವುದಿಲ್ಲ.
ಜಿಂಜರ್ ಮತ್ತು ನಾನು ಶೀಘ್ರದಲ್ಲೇ ಹೊಸ ಮಾಲೀಕರಾದ ಲೇಡಿ ಡಬ್ಲ್ಯೂ ಅವರ ಗ್ರ್ಯಾಂಡ್ ಎಸ್ಟೇಟ್ಗೆ ಬಂದುವು. ಆದಷ್ಟು ಬೇಗ ಅವರು ಬೇರಿಂಗ್ ಗ್ರೀನ್ಸ್ ಅನ್ನ ನಮಗೆ ಅಳವಡಿಸಿದ್ರು.
ಅಯ್ಯೋ ಇಲ್ಲ, ಮತ್ತೆ ಇವುಗಳಲ್ಲ. ಅವರು ಕೋರ್ಸೆಟ್ಗಳಂತೆ, ಆದರೆ ನಿನ್ನ ಕುತ್ತಿಗೆಗೆ.
ಈ ಲಗಾಮುಗಳು ನಮ್ಮ ಕುತ್ತಿಗೆಯನ್ನ ನೋವಿನ ಸೊಗಸಾದ ಕಮಾನಿಗೆ ಒತ್ತಾಯಿಸಿದ್ವು. ಉದ್ದೇಶಪೂರ್ವಕವಾಗಿ ನಾವು ಹೀಗ್ ಕಾಣೋ ಹಾಗ್ ಮಾಡಿದ್ರು.
ಹಾಯರ್! ನಾನು ಬರುವುದಿಲ್ಲ.
ಕಮಾನ್ ಜಿಂಜರ್, ಇದೊಂದು ಫ್ಯಾನ್ಸಿ ಫೋಟೋಗೋಸ್ಕರ ಅಷ್ಟೇ.
ಹಾಯರ್! ನೋವಾಗುತ್ತದೆ. ನಿಜವಾಗಿಯೂ ಇದು ನೋವುಂಟು ಮಾಡುತ್ತದೆ. ಹಾಯರ್!
ಅವಳಿಗೆ ಸಹಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಜಿಂಜರ್ಗೆ ಸಿಟ್ಟು ಬಂತು. ತನ್ನ ಹಿಂಗಾಲಿಂದ ಒದ್ಲು.
ಎಷ್ಟು ಕಷ್ಟವದು. ನಾವು ಅವಳ ಇನ್ನೊಂದು ಉಪಯೋಗವನ್ನು ಕಂಡುಕೊಳ್ಳುತ್ತೇನೆ.
ಜಿಂಜರ್! ನಾವು ಒಟ್ಟಿಗೆ ಕೆಲಸ ಮಾಡಿದ್ದು ಅವತ್ತೇ ಕೊನೆ. ಕೆಲಸ ಅಂತೂ ಪ್ರತಿದಿನ ಇತ್ತು. ಮಿಸ್ಟರ್ ಗಾರ್ಡನ್ ಹಾಗೆ ಇವರು ನಮ್ಗೆ ರಜಾ ಕೊಡ್ತಾ ಇರ್ಲಿಲ್ಲ. ಹಾ, ನಿಮ್ಮ ಶೂ ಲೂಸ್ ಆಗಿದೆ. ಹಾ, ಆದ್ರೂ ಪರವಾಗಿಲ್ಲ, ನಡೀರಿ. ಜಾನ್ ನಮ್ಗೆ ಯಾವತ್ತೂ ಲೂಸ್ ಆಗಿರೋ ಶೂ ಹಾಕೊಂಡು ನಡೆಯೋದಿಕ್ಕೆ ಬಿಡ್ತಾ ಇರ್ಲಿಲ್ಲ. ಬೇಗ ಹೋಗಿ ಹೋಗಿ.
ಕೆಲ್ಸಕ್ಕೆ ಬಾರ್ದವ್ರು. ಹಾ, ನಾನು ವಾಪಸ್ ಬಂದೆ. ನನಗೆ ತುಂಬಾ ನೋವಾಗಿತ್ತು. ಅವತ್ತು ನಾನು ಪೇಂಟ್ ಮಿಕ್ಸರ್ ಜೊತೆ ಯುದ್ಧದಲ್ಲಿ ಸೋತ್ ಹಾಗೆ ಕಾಣಿಸ್ತಾ ಇದ್ದೆ.
ಹೇ ಬ್ಯೂಟಿ.
ಅಲ್ಲ, ಅವರು ನಿನ್ಗೆ ಈ ಥರ ಯಾಕೆ ಮಾಡಿದ್ರು? ಲೇಡಿ ಡಬ್ಲ್ಯೂ ತಗೊಂಡಂತ ಕಠಿಣ ನಿರ್ಧಾರದಿಂದ ಹೀಗಾಗಿತ್ತು. ಇವಳನ್ನ ಹೀಗ್ ನೋಡೋದಿಕ್ಕೆ ಮನ್ಸಿಗೆ ತುಂಬಾ ನೋವಾಗ್ತಿತ್ತು.
ನಾಳೆ ನಾನು ಮತ್ತೊಬ್ಬ ಮಾಲೀಕನ ಬಳಿ ಹೋಗುತ್ತಿದ್ದೇನೆ.
ಇಲ್ಲ, ನಿನ್ನಿಂದ ಬೇರೆ ಆಗೋದಿಕ್ಕೆ ನನಗೆ ಇಷ್ಟ ಇಲ್ಲ.
ಇದು ಮತ್ತೊಂದು ಅಧ್ಯಾಯ ನನ್ನ ಸ್ನೇಹಿತ. ನಿನ್ನ ನೆನಪು ನನ್ನನ್ನು ಕಾಡುತ್ತದೆ.
ಅವತ್ತು ರಾತ್ರಿ ನಾವು ನಮ್ಮ ಅಂತಿಮ ಕ್ಷಣಗಳನ್ನ ಸಾಧ್ಯವಾದಷ್ಟು ಚೆನ್ನಾಗಿ ಕಳೆದ್ವಿ. ಬೆಳಿಗ್ಗೆ ಹೊತ್ತಿಗೆ ನನ್ನ ಆತ್ಮೀಯ ಗೆಳತಿ ದೂರ ಆಗಿದ್ಲು. ನಾನು ನನ್ನ ಹಿಂದಿನ ಯಜಮಾನರ ಬಗ್ಗೆ ಆಗಾಗ್ಗೆ ಹಗಲಗನಸು ಕಾಣ್ತಾ ಇರ್ತೇನೆ. ಜಾನ್ ಅವರ ಸದಾ ತಾಳ್ಮೆಯ ಮಾರ್ಗದರ್ಶನದೊಂದಿಗೆ ಲಿಟಲ್ ಜೋ ಗ್ರೀನ್ ಅವರ ಕುಚೇಷ್ಟೆಗಳು ಚೆನ್ನಾಗಿದ್ದವು. ಮತ್ತೆ ನನ್ನ ಪ್ರೀತಿಯ ತಾಯಿ ಡಚೆಸ್ ಅವರ ಪ್ರೀತಿಯ ಸಲಹೆ ಇನ್ನೂ ನನ್ನ ಕಿವಿನಲ್ಲಿ ಮುಳುಗ್ತಾ ಇದೆ. ನನ್ನ ಸಲಹೆ ನೆನಪಿಡಿ, ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡಿ. ನಾನ್ ನಿಮ್ಮನ್ನ ಯಾವತ್ತೂ ಪ್ರೀತಿಸ್ತೇನೆ.
ಅವರು ಬಂದಾಗ ಅವರು ತುಂಬಾ ಉದಾತ್ತರಾಗಿದ್ದರು. ಈಗ ಅವನನ್ನು ನೋಡು. ಅವನನ್ನು ಮಾರಾಟ ಮಾಡುವ ಸಮಯ.
ಹಾಗಾಗಿ ನಾನು ಲೇಡಿ ಡಬ್ಲ್ಯೂ ಅವರ ಸೇವೆಯನ್ನ ಬಿಟ್ಟು ಕ್ಯಾಬ್ ಡ್ರೈವರ್ ಜೆರಿಮಿ ಅವರೊಂದಿಗೆ ಹೊಸ ಮನೇನ ಸೇರಿದೆ. ಇದ್ರಲ್ಲಿ ಜಾಸ್ತಿ ಏನಿಲ್ಲ, ಆದ್ರೆ ಎಲ್ಲ ಆಹಾರನೂ ಇದ್ರಲ್ಲಿದೆ. ನಿನಗಾಗಿ ಹಣ್ಣು ತಂದಿದ್ದೇನೆ, ತಗೋ ತಿನ್ನು. ಲೈಫ್ ಪುಲ್ಲಿಂಗ್ ಕ್ಯಾಬ್ಗಳು ಸುಲಭ ಆಗಿರ್ಲಿಲ್ಲ, ತುಂಬಾ ಹೊತ್ತು ಕೆಲಸ ಮಾಡ್ಬೇಕಿತ್ತು. ಆದ್ರೆ ಜೆರಿಮಿ ದಯೆ ಕಠಿಣ ಜಗತ್ತಿನಲ್ಲಿ ಒಂದು ಸಣ್ಣ ಸೌಕರ್ಯ ಆಗಿತ್ತು. ಹ್ಮ್ ಜಿಂಜರ್! ನಗರದ ದಟ್ಟ ಹೊಗೆಯಲ್ಲಿ ನಾನು ಪರಿಚಿತವಾದವರನ್ನ ಗುರುತಿಸ್ದೆ. ದುರ್ಬಲವಾದ ಚೆಸ್ಟ್ನೆಟ್ ಕುದುರೆ. ಜಿಂಜರ್, ಇದು ನಿಜಕ್ಕೂ ನೀನೇನಾ? ಯಾಕೆ ಯಾಕೆ ಗಾಡಿ ನಿಲ್ಸಿದ್ಯಾ? ನನ್ನನ್ನು ಕ್ಷಮಿಸಿ. ನಡಿ ಕುದುರೆ. ಋತುಗಳು ಬದಲಾದಂತೆ ಜೆರಿಮಿ ಮತ್ತೆ ನಾನು ಕೆಟ್ಟ ಚಳಿಗಾಲವನ್ನ ಒಟ್ಟಿಗೆ ಎದುರಿಸ್ಬೇಕಾಯ್ತು. ಈ ಶೀತನ ಸಹಿಸೋದಿಕ್ಕಾಗ್ತಿಲ್ಲ. ನನ್ನಿಂದ ಕೆಲಸ ಮಾಡೋದಿಕ್ಕೆ ಆಗ್ತಾ ಇಲ್ಲ. ನನ್ನನ್ನ ಕ್ಷಮಿಸು. ನೀನ್ ಬೇರೆ ಏನಾದ್ರೂ ದಾರಿ ಹುಡುಕೋಬೇಕು. ಭಾರವಾದ ಹೃದಯದಿಂದ ನನ್ನನ್ನ ಮತ್ತೆ ಮಾರಾಟ ಮಾಡಿದ್ರು. ಈ ಸಲ ಕುದುರೆನ ಬಾಡಿಗೆ ಕೊಡೋರ್ಗೆ ನನ್ನ ಮಾರಿದ್ರು. ಅವರ ಬೇಡಿಕೆ ಜಾಸ್ತಿ ಇತ್ತು. ಮತ್ತೆ ನಾವು ಸಂಜೆವರೆಗೂ ಕೆಲಸ ಮಾಡ್ಬೇಕಿತ್ತು. ಅದು ವಿಶ್ರಾಂತಿ ಇಲ್ಲದೆ, ಸರಿಯಾದ ಪೋಷಣೆ ಇಲ್ಲದೆ. ಯಾ ಯಾ ಬೇಗ ನಡಿ ಕುದುರೆ. ನನಗೆ ಸುಸ್ತಾಗಿದ್ರೂ ಕೂಡ ನಾನು ಬೇರೆಯವರ ಬಂಡಾಯಕ್ಕೆ ಸೇರ್ಲಿಲ್ಲ. ನನ್ನ ತಾಯಿಯ ಬುದ್ಧಿವಂತಿಕೆ ನನಗೆ ಯಾವಾಗ್ಲೂ ನೆನಪಾಗ್ತಿತ್ತು. ಸಹಿಸ್ಕೊಳ್ಳೋದು, ಶ್ರಮಪಟ್ಟು ಕೆಲಸ ಮಾಡೋದು ನನಗೆ ನೆನಪಾಗ್ತಿತ್ತು. ಆ ಕರಾಳ ದಿನಗಳಲ್ಲಿ ಅವರ ನೆನಪುಗಳು, ಜಾನ್ ಮತ್ತು ಜಿಂಜರ್ನ ನೆನಪು ನನಗೆ ಬೆಳಕಾಗಿತ್ತು, ನನಗೆ ಮಾರ್ಗದರ್ಶನ ನೀಡ್ತಿತ್ತು. ಜಿಂಜರ್, ನಿನ್ನನ್ನ ಒಂದೇ ಒಂದ್ಸಲ ನೋಡ್ಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ.
ಸೌಂದರ್ಯ, ನನ್ನ ಪ್ರೀತಿಯ ಸೌಂದರ್ಯ.
ಜಿಂಜರ್, ಇದು ನಿಜವಾಗ್ಲೂ ನೀನೇನಾ?
ನೀನು ತುಂಬಾನೇ ಸಣ್ಣಗಾಗಿರುವೆ.
ನಾನು ನಿನ್ನನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ.
ನಾನು ಈಗ ಈ ಪ್ರಪಂಚದ ಆಚೆ ಇದ್ದೇನೆ. ಜೀವನ ತುಂಬ ಕಠಿಣವಾಗಿತ್ತು, ತುಂಬ ನಿರ್ದಯವಾಗಿತ್ತು. ನೀನು ಕಷ್ಟಪಡುತ್ತಿರುವುದನ್ನು ನೋಡಿ ನನಗೆ ದುಃಖವಾಗುತ್ತಿದೆ.
ಓ ಜಿಂಜರ್,
ಆದರೆ ಭರವಸೆಯನ್ನು ಕಳೆದುಕೊಳ್ಳಬೇಡ ನೀನು. ಉಜ್ವಲ ದಿನಗಳು ಮುಂದೆ ಬರಲಿದೆ. ಸದ್ಯಕ್ಕೆ ವಿದಾಯ.
ಜಿಂಜರ್, ಓ ಗುಡ್ ಬೈ ನನ್ನ ಪ್ರೀತಿಯ ಜಿಂಜರ್. ನೀನು ಯಾವಾಗ್ಲೂ ಚೆನ್ನಾಗಿರ್ಬೇಕು ಅಂತ ನಾನು ಬೇಡ್ಕೊಳ್ತೀನಿ. ತರಬೇತುದಾರ ನಮ್ಮನ್ನ ಪಟ್ಟು ಬಿಡದೆ ರಾತ್ರಿ ಕೂಡ ಕಷ್ಟಪಟ್ಟು ಕೆಲಸ ಮಾಡೋ ಹಾಗೆ ಮಾಡ್ತಿದ್ದ. ನನ್ನ ಜೀವನದ ಅತ್ಯಂತ ಕಠಿಣ ದಿನಗಳವು. ಎದ್ದೇಳು ಮುದಿ ಕುದುರೆ, ನಡಿ, ಎದ್ದೇಳು. ಆ ನನ್ನ ಗೊರಸುಗಳು ನೋವಾಗ್ತಾ ಇತ್ತು, ನನ್ನ ಮೊಣಕಾಲಲ್ಲೂ ನೋವಿತ್ತು. ನನಗೆ ಕಷ್ಟಪಟ್ಟು ನಿಲ್ಲೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನನಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂತ ಗೊತ್ತಾದ್ಮೇಲೆ ಮನುಷ್ಯರಿಗೆ ನಾನು ಬೇಕಾಗಿರ್ಲಿಲ್ಲ. ಅವರು ನನ್ನನ್ನ ಕುದುರೆ ಮೇಳಕ್ಕೆ ಕಳಿಸಿದ್ರು. ಅದು ಅನಿಶ್ಚಿತ ಅದೃಷ್ಟದ ಸ್ಥಳವಾಗಿತ್ತು. ಕುದುರೆ ಮೇಳದಲ್ಲಿ ನನ್ನಂಥ ವಯಸ್ಸಾದ ಅನೇಕ ಕುದುರೆಗಳನ್ನ ಇಡಲಾಗಿತ್ತು. ಜಿಂಜರ್, ನನ್ನ ತಾಯಿ ಮತ್ತೆ ಜಾನ್ ಅವರ ನೆನಪುಗಳು ನನ್ನ ಆಲೋಚನೆಗಳಲ್ಲಿತ್ತು. ಕನಸಾಗಿದ್ರೂ ಕೂಡ ಜಿಂಜರ್ನ ಮಾತಿನಲ್ಲಿ ಭರವಸೆ ಇತ್ತು. ಅದು ಕೇವಲ ಕನಸಾಗಿದ್ದರೂ ಕೂಡ. ಜಿಂಜರ್, ಅಮ್ಮ, ಜಾನ್. ಬ್ಯೂಟಿ, ಇದು ನೀನೇನಾ? ಆ ಹೆಸರು ನನ್ನ ಹೆಸರು. ಇಷ್ಟು ಅಕ್ಕರೆಯ ಮಾತುಗಳನ್ನ ನಾನು ತುಂಬಾ ವರ್ಷದಿಂದ ಕೇಳೇ ಇರಲಿಲ್ಲ. ಆ ನಂತರ ಬೆಚ್ಚಗಿನ ಕೈಗಳು ನನ್ನ ಮುಖವನ್ನ ಉಜ್ಜಿದ್ವು. ಬಿಳಿ ಗೊರಸು ಮತ್ತು ಬಿಳಿ ನಕ್ಷತ್ರ, ಇದು ನೀನೇ. ನನ್ ನೆನಪಿದ್ಯಾ ಜೋ ಗ್ರೀನ್? ನಾನು ದಣಿದಿದ್ರೂ ಅವನ ಪರಿಮಳವನ್ನ ನಾನು ಗುರ್ತಿಸ್ದೆ ನನ್ನ ನೆನಪಿನ ಆಳದಿಂದ. ಜೋ ಗ್ರೀನ್ ಒಂದಾನೊಂದು ಕಾಲದಲ್ಲಿ ಪುಟ್ಟ ಬಾಲಕನಾಗಿದ್ದ. ಈಗ ನನ್ನ ಮುಂದೆ ವಯಸ್ಕನಾಗಿ ನಿಂತಿದ್ದಾನೆ. ಓ, ನೀನ್ ಹೇಗಾಗಿದ್ಯಾ ಅಂತ ನೋಡು. ನಾನ್ ನಿನ್ನನ್ನ ನನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ಜೋ ನನ್ನನ್ನ ಅವನ ಮನೆಗೆ ಕರ್ಕೊಂಡ್ ಬರ್ತಾನೆ. ನಾನ್ ಚೆನ್ನಾಗ್ ತಿಂತಿದ್ದೀನಿ, ನನ್ನನ್ ಚೆನ್ನಾಗ್ ನೋಡ್ಕೊಳ್ತಿದ್ದಾನೆ. ಮತ್ತೆ ಕೊನೆಯದಾಗಿ ನಾನ್ ನಿಜಕ್ಕೂ ಸಂತೋಷವಾಗಿದ್ದೀನಿ. ನನ್ನ ಜೀವನದುದ್ದಕ್ಕೂ ನಾನು ಮಾನವೀಯತೆಯ ಕ್ರೌರ್ಯ ಮತ್ತು ದಯೆ ಎರಡನ್ನೂ ನೋಡಿದ್ದೇನೆ. ನಿಮ್ ಹಾಗೆ ನಾವು ಕುದುರೆಗಳು ಕೂಡ ನೋವನ್ನ ಅನುಭವಿಸ್ತೇವೆ ಮತ್ತೆ ಸಹಾನುಭೂತಿಗಾಗಿ ಹಾತೊರಿತೇವೆ. ನಾವೆಲ್ಲ ಒಟ್ಟಾಗಿ ದಯೆಯಿಂದ ಮುನ್ನಡೆದಾಗ ಪ್ರತಿಯೊಂದು ಜೀವಿಯೂ ಶಾಂತಿಯಿಂದ ಬದುಕುವಂಥ ಜಗತ್ತನ್ನ ನಾವು ರೂಪಿಸಬಹುದು.